ಬಾಕ್ಸ್ ತೆರೆದು ಅನ್ವಿಕಾಳಿಗಾಗಿ ಕೊಂಡಿದ್ದ ತಾಳಿಯನ್ನು ಸರವನ್ನು ತೆಗೆದ ಅರ್ಜುನ್ ಅದನ್ನು ನೋಡ್ತಾ, ನೀವು ಮೊದಲೇ ತಂದಿದ್ರಾ ಅಂತ ಅನ್ವಿಕಾ ಬೆರಗಾದ್ಲು. ಯಾರು ಯಾವುದನ್ನು ಕೇಳದೆ ನೀಡಬಾರ್ದು ಅಂತ ತಿಳ್ಕೊಂಡಿದ್ದೀನಿ ಅಂದ ಅರ್ಜುನ್. ಅರ್ಜುನ್ ಮಾತಿಗೆ ಅನ್ವಿಕಾಳ ಮುಖ ಸಣ್ಣದಾಯಿತು. ಹೀಗೆ ಬಂದು ಕೂತ್ಕೋ. ಎದುರಿಗೆ ಕೂತ ಅನ್ವಿಕಾಳ ಕೊರಳಿನ ದಾರವನ್ನು ಹಿಡ್ಕೊಂಡ. ಹೇಗೆ ಪೋಣಿಸ್ಬೇಕು ಅಂತ ನಿಮಗೆ ಗೊತ್ತಾ? ಅವಳ ಪ್ರಶ್ನೆಗೆ ಉತ್ತರವಾಗಿ ಪಕ್ಕದಲ್ಲಿ ಶಬ್ದವಿಲ್ಲದ ವಿಡಿಯೋ ಒಂದರಲ್ಲಿ ಮಂಗಳಸೂತ್ರದ ದಾರ ಪೋಣಿಸೋದು ಹೇಗೆ ಎಂಬುದು ಓಡ್ತಿತ್ತು. ಅಬ್ಬಾ, ಈ ಮನುಷ್ಯ ತುಂಬ ವೇಗವಾಗಿದ್ದಾರೆ ಅಂದ್ಕೊಂಡ್ಲು ಅನ್ವಿಕಾ. ಈ ಬಾರಿ ಇಂಥ ಕಪ್ಪು ಮತ್ತು ಕೆಂಪು ಮಣಿಗಳನ್ನ ಕೂಡ ಹಾಕೋಣ ಅಂತ ಹೇಳಿ ದಾರವನ್ನು ಚಿನ್ನದ ಸರಕ್ಕೆ ಗಂಟು ಹಾಕ್ದ. ಮತ್ತೆ ಇದು? ಅರ್ಜುನ್ ಹಾಕಿದ ಹಳೆಯ ಸರವನ್ನು ತೋರಿಸಿದ್ಲು. ಭಾರ ಅನ್ಸದ ತೆಗೆದ ಹಕ್ಕು ಅಂದ. ತಾತನವ್ರನ್ನ ನೋಡಿ ಇವರು ಹೇಗಂತಿದ್ದಾರೋ, ನಾನು ಭಾರ ಅಂತ ಹೇಳಿದ್ನಾ ಅಂತ ಸಿಟ್ಟಿನಿಂದ ಹೇಳಿದ ಅನ್ವಿಕಾಳ್ ಕೆಂಪು ಕೆನ್ನೆಗಳನ್ನ ನೋಡ್ತಾ, ಎರಡೂ ಇರಲಿ ಚೆನ್ನಾಗಿವೆ ಅಂತ ಮತ್ತೊಂದು ಸಣ್ಣ ಪೆಟ್ಟಿಗೆ ತೆಗೆದು ಅದರಲ್ಲಿನ ಉಂಗುರವನ್ನು ಅನ್ವಿಕಾಳ ಕೈಗೆ ತೋಡಿಸ್ತಾ. ಸಣ್ಣ ಸಣ್ಣ ವಜ್ರಗಳು ಎ ಎ ಎಂಬ ಅಕ್ಷರಗಳು ಸುತ್ತಲೂ ಹೊಳಿತಿದ್ವು. ಎ ಎ ಅಂದರೆ ಅನ್ವಿಕಾ ಅರ್ಜುನ್. ಅನ್ವಿಕಾಳ್ ಮುಖ ಅರಳಿತು. ತಕ್ಷಣ ಅರ್ಜುನನ್ನ ಅಪ್ಕೊಂಡು thank you ಅಂದ್ಲು. ಅರ್ಜುನ್ ತಟ್ಟನೆ ಅವಳ ಸೊಂಟವನ್ನು ಚಿವುಟದ. ಅವಳು ತಕ್ಷಣ ದೂರ ಸರಿದು ಸುತ್ತಲೂ ನೋಡು ಅಂತ ಅವನ ಕಣ್ಣಲ್ಲೇ ಸನ್ನೆ ಮಾಡ್ದ. ತಾತಯ್ಯ ಮತ್ತು ಖುಷಿ ಕಣ್ಣು ಮಿಟುಕಿಸ್ದೆ ನೋಡ್ತಿರೋದನ್ನ ಕಂಡು ಕ್ಷಮಿಸಿ ತಾತ ಅಂತ ಹೇಳಿ ಅರ್ಜುನನ್ನ ನೋಡಿ ಸಾರಿ ಅಂದ್ಲು. ಇನ್ನು ಹೊರಡೋಣ ಬಾ ಅಂತ ಎದ್ದ ಅವನಿಗೆ ಅಕ್ಷತೆ ನೀಡಿ ಅವಳು ಬಗ್ಗದ್ಲು. ಕಾಲು ಬೆರಳುಗಳನ್ನ ಮುಟ್ಟಿದ ಅನ್ವಿಕಾಳ ಕೈಯಲ್ಲಿದ್ದ ಅಕ್ಷತೆಗಳು ಅವಳ ತಲೆ ಮೇಲೆ ಮಳೆಯದಂತೆ ಸುರಿದ್ವು. ಹಣೆಗೆ ಕುಂಕುಮ ಇಡಿ ಅಂತ ಕುಂಕುಮ ನೀಡಿದ್ಲು. ಚಂದಿರನಂತ ಅವಳ ಮುಖ ನೋಡ್ತಾನೆ ಕುಂಕುಮವಿಟ್ಟು ಹೊರಬಂದ ಅರ್ಜುನ್ಗೆ ಅದೊಂದು ಹೊಸ ಅನುಭವ ಮತ್ತು ಅನುಭೂತಿಯನ್ನು ನೀಡಿತು. ತಿಂಡಿ ತಿಂದು ಅರ್ಜುನ್ ಹೋದ್ಮೇಲೆ ನಿಮ್ಮನ್ನು ಹೀಗೆ ನೋಡ್ತಿದ್ರೆ ತುಂಬ ಸಂತೋಷ ಆಗ್ತಿದೆ ಅನ್ವಿಕಾ ಅಂತ ರಾಧಾಕೃಷ್ಣ ಅವರು ಆನಂದ ಬಾಷ್ಪ ಸುರಿಸಿದ್ರು. ಎಲ್ಲವೂ ನಿಮ್ಮ ಆಶೀರ್ವಾದ ಬಲವೇ ತಾತ ಅಂದ್ಲು ಅನ್ವಿಕಾ. ಏನು ಮಾಡಿದ್ರ ಅನ್ವಿಕಾ ಅರ್ಜುನ್ ಜೀವನದಲ್ಲಿ ಹೊರ ಹೋಗ್ತಾಳೆ. ಅರ್ಜುನ್ ಅವಳನ್ನ ಮದುವೆ ಆಗಿದ್ದಿಲ್ಲದೆ ಹೆಂಡತಿ ಅಂತ ಜಗತ್ತಿಗೆ ಪರಿಚಯಿಸಿದ್ದಾನೆ. ಗೊತ್ತಿರೋರೆಲ್ಲ ನಿಮ್ಮ ಅರ್ಜುನ್ ನೀನಿಲ್ಲದೆ ಯಾರೋ ಅನಾಥೆಯನ್ನು ಮದುವೆ ಆದಂತೆ ಹೌದಾ ಅಂತ ಮುಖದ ಮೇಲೆ ಕೇಳ್ತಿದ್ದಾರೆ. ನನ್ನ ತಲೆ ತೆಗೆದಂತಾಗ್ತಿದೆ, ಏನು ಮಾಡಬೇಕು ಡ್ಯಾಡಿ ಅಂತ ಬೆಂಕಿ ಮೇಲೆ ನಡೀತಿರೋ ಕಾಗೆಯಂತೆ ಕೂಗಾಡ್ತಿದ್ದಾಳೆ ಮೈಥಿಲಿ. ಅರ್ಜುನ್ ತನ್ನ ಹೆಂಡತಿಯನ್ನ ಮನೆ ಗೇಟ್ ದಾಟೋದಕ್ಕೆ ಬಿಡ್ತಿಲ್ಲ ಮೈಥಿಲಿ. ಅವಳನ್ನ ತುಂಬ ವೈಭವದಿಂದ ನೋಡ್ಕೊಳ್ತಿದ್ದಾನೆ. ಅವ್ರನ್ನ ಹೇಗೆ ದೂರ ಮಾಡೋದು? ಏನಾದರೂ ಮಾಡಿ ಡ್ಯಾಡಿ, ಅವ್ರು ಹೇಗೆ ಪ್ರಶಾಂತವಾಗಿರೋದು ನನಗಿಷ್ಟ ಇಲ್ಲ. ಮಾಡೋದು ಸುಲಭವೇ, ಆದರೆ ಸಿಕ್ಬೀಳದೇ ಇರೋದು ಕಷ್ಟ ಮೈಥಿಲಿ. ನಾವೇನು ಮಾಡಿದ್ರೂ ಅರ್ಜುನ್ಗೆ ತಿಳಿದು ಹೋಗುತ್ತೆ. ಅನ್ವಿಕಾಳಿಗೆ ಏನೇ ಆದರೂ ಮೊದಲು ಅನುಮಾನ ಬರೋದು ನಮ್ಮ ಮೇಲೆಯೇ. ಹಾಗಿದ್ರೆ ಹೊರಗಿನಿಂದ ಏನಾದರೂ ಮಾಡಿ. ನಿಜಕ್ಕೂ ಅವಳು ಹೊರಗೆ ಬಂದರೆ ತಾನೇ ಏನಾದರೂ ಮಾಡೋದಕ್ಕೆ ಸಾಧ್ಯ. ಯೋಚಿಸು ಮಗಳೇ, ನಿನ್ನ ಕುತಂತ್ರದ ಬುದ್ಧಿಗೆ ಸ್ವಲ್ಪ ಕೆಲಸ ಕೊಡು. ಯಾವುದಾದ್ರೂ ಒಂದು ಉಪಾಯ ಸಿಗದೇ ಇರಲ್ಲ. ಯೋಚಿಸ್ತೀನಿ, ಆದರೆ ನೀನು ಗಾಬರಿ ಪಡಬೇಡ. ನಿಧಾನವಾಗಿ ಆದರೂ ಆ ಅನ್ವಿಕಾಳನ್ನು ಅರ್ಜುನಿಂದ ದೂರ ಮಾಡೋ ಸಮಯ ಬಂದೇ ಬರುತ್ತೆ ಅಂತ ಹೇಳಿದ ವರದರಾಜು. ಕಚೇರಿಯಲ್ಲಿದ್ದ ಅರ್ಜುನ್ಗೆ ಫೋನ್ ಬಂತು. ಫೋನ್ ಎತ್ತಿ ಅವ್ರು ಹೇಳಿದ್ದನ್ನು ಕೇಳಿ ಹ್ಞೂ ಬರ್ತಿದ್ದೀನಿ ಅಂತ ಕೀಲಿಗಳನ್ನ ತೆಗೆದುಕೊಂಡು ಕೆಳಗೆ ಬಂದು ಕಾರ್ ಹತ್ತಿ ನೇರವಾಗಿ ನಗರದ ಹೊರವಲಯಕ್ಕೆ ಹೋದ. ಕಾರ್ನಿಂದ ಇಳಿದ ಅರ್ಜುನ ಹತ್ತಿರ ಬಂದ ಮ್ಯಾನೇಜರ್ ಮೂರ್ತಿ, ಅಲ್ಲಿ ಇಸ್ಪೀಟ್ ಆಡ್ತಿದ್ದಾನಲ್ಲ ಸರ್, ಅವನೇ ನೀವು ಕೇಳಿದ ಆ ಸೂಪರಿಂಟೆಂಡೆಂಟ್ ಅಂತ ಹೇಳ್ದ. ನಿಜವೇ? ಹೌದು ಸರ್. ತಕ್ಷಣ ಯಾರಿಗೋ ಫೋನ್ ಮಾಡಿದ ಅರ್ಜುನ್ ವಿಷಯ ತಿಳಿಸಿ ಫೋನ್ ಜೇಬಿಗೆ ಹಾಕ್ಕೊಂಡು ಕಾರಿಗೆ ಒರಗಿ ಕೈಕಟ್ಟಿ ನೋಡ್ತಾ ಇದ್ದ. ಏನು ಸರ್, ಅವನಿಗೆ ಏನು ಮಾಡೋದಿಲ್ವೇ ಅಂತ ಮೂರ್ತಿ ಕೇಳ್ದ. ಮಾಡೋದು ಅಂದರೆ ಹೊಡೆಯೋದಲ್ಲ ಮೂರ್ತಿ, ಮಾಡಿದ ನೀಚ ಕೆಲಸಕ್ಕೆ ಪ್ರತಿಕ್ಷಣ ನರಕವನ್ನು ಅನುಭವಿಸೋದು. ಅದು ಸ್ವಲ್ಪ ಹೊತ್ತಿನಲ್ಲೇ ನಡೆಯುತ್ತೆ ನೋಡು ಎಂತಿದ್ದಂತೆ ತನ್ನ ಮುಂದೆ ಬಂದು ನಿಂತ ಪೊಲೀಸ್ ಕಾರ್ನಿಂದ ಇಳಿದ SI ಅವರನ್ನ ನೋಡಿ ಹಸಿರು ಬಣ್ಣದ ಟೀ ಶರ್ಟ್ ಅಂತ ತೋರಿಸ್ತಾ ಅರ್ಜುನ್. ಅಷ್ಟೇ, 10 ಜನ ಪೊಲೀಸರು ಹೋಗಿ ಇಸ್ಪೀಟ್ ಆಡ್ತಿದ್ದವ್ರ ಮೇಲೆ ಲಾಠಿ ಪ್ರಹಾರ ಮಾಡಿ ಎಲ್ಲರನ್ನ ಜೀಪಿಗೆ ಏರ್ಸೋದಕ್ಕೆ ಹೇಳಿ ಹಸಿರು ಟೀ ಶರ್ಟ್ ಧರಿಸಿದವನನ್ನು ಮಾತ್ರ ಅರ್ಜುನ ಮುಂದೆ ನಿಲ್ಲಿಸಿದ್ರು. ನನ್ನನ್ನು ಯಾಕೆ ಸರ್ ಜೀಪಿಗೆ ಏರಿಸಲಿಲ್ಲ ಅಂತ ಕೇಳ್ತಿದ್ದ ಅವನ ದವಡೆ ಮೂಳೆಗಳು ಮುರಿಯುವಂತೆ ಹೊಡೆದ ಅರ್ಜುನ್. ಆ ಏಟಿಗೆ ಅವನ ಬಾಯಲ್ಲಿನ ಹಲ್ಲುಗಳೆಲ್ಲ ಉದುರಿ ರಕ್ತ ಸುರಿತು. ಒಂದು ಹೆಣ್ಣು ಮಗುವನ್ನು ನೋಡಬೇಕೆಂದರೂ ಹೆದರುವಂತೆ ಅವನಿಗೆ ಥರ್ಡ್ ಡಿಗ್ರಿ ಶಿಕ್ಷೆ ನೀಡಬೇಕು ಅಂದ ಅರ್ಜುನ್. ಖಂಡಿತ ಸರ್, ನೀವಿಷ್ಟು ಹೇಳಿದ ಮೇಲೆ ನಾನು ಮಾಡದೇ ಇರುತ್ತೇನೆಯೇ? ಕೇವಲ ಹುಡುಗಿಯರಲ್ಲ, ತನ್ನ ಹೆಂಡತಿಯನ್ನು ನೋಡಬೇಕಂದ್ರೂ ಇವನು ನಡುಗುವಂತೆ ಮಾಡ್ತೀನಿ ಅಂತ ಹೇಳಿ ಅವನನ್ನು ಜೀಪಿಗೆ ಎಸೆದ್ರು. ಅವ್ರು ಹೋದ ಮೇಲೆ ವಿಡಿಯೋ ಮಾಡಿದೆಯಾ ಮೂರ್ತಿ ಅಂತ ಕೈಗೆ ಅಂಟಿದ ರಕ್ತವನ್ನು ತೊಳೆಯುತ್ತಾ ಕೇಳಿದ ಅರ್ಜುನ್. ಮಾಡಿದ್ದೀನಿ ಸರ್, ನೋಡಿ ಎಷ್ಟು ಸ್ಪಷ್ಟವಾಗಿ ಬಂದಿದೆ ಅಂತ ತೋರಿಸ್ತಾ ಮೂರ್ತಿ ಒಂದು ತೃಪ್ತಿಯ ನಗುವಿನೊಂದಿಗೆ ಆ ವಿಡಿಯೋವನ್ನು ಅನ್ವಿಕಾಳಿಗೆ ಕಳಿಸಿ ಕಾರು ತೆಗೆಯೋದಕ್ಕೆ ಮೂರ್ತಿಗೆ ಹೇಳಿ ಆ ಸುತ್ತಮುತ್ತಲಿನ ಜಾಗಗಳನ್ನ ನೋಡ್ತಿದ್ದಾಗ ಅನ್ವಿಕಾಳಿಂದ ಫೋನ್ ಬಂತು. ನಗ್ತಾ ಫೋನ್ ಎತ್ತ. ಏನು ಮಾಡಿದ್ರಿ ನೀವು ಅಂತ ಗಾಬರಿ ತುಂಬಿದ ಧ್ವನಿಯಲ್ಲಿ ಕೇಳಿದ್ಲು. ವಿಡಿಯೋ ನೋಡಲಿಲ್ವಾ ಸರ್? ಗಂಡನನ್ನು ಸರ್ ಅಂತಾರ ಮೂರ್ತಿ ಯಾರಾದರೂ? ಗೌರವ ನೀಡಬೇಕಲ್ವ ಸರ್ ಅಂದ ಅವನು. ಹೌದು, ನೀವೇಳಿ ಸರಿ ಮೂರ್ತಿ, ಹೇಳಿ ಮೇಡಮ್ ಅಂದ ಅರ್ಜುನ್. ಮೂರ್ತಿಗೆ ಹೇಳುವಾಗ ಅವಳನ್ನ ಮೇಡಮ್ ಎಂದು ಕರೆದಿದ್ದಕ್ಕೆ ಅನ್ವಿಕಾಳಿಗೆ ದೊಡ್ಡ ಆಘಾತವೇ ಉಂಟಾಯಿತು. ಕತೆ ಮುಂದುವರಿಯುತ್ತೆ. Thank you. ಹೆಚ್ಚಿನ ವಿಡಿಯೋಕ್ಕಾಗಿ ಸಬ್ಸ್ಕ್ರೈಬ್ ಮಾಡಿ.